Hi friends, welcome back to Pooja Bhagath YouTube channel. ನಾನಿವಾಗ ಈವ್ನಿಂಗ್ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ನಮ್ಮ ಹೊಲದಲ್ಲಿ ಕಿತ್ತಿರೋ ಸೊಪ್ಪು. ಸೊ ಇವಾಗ ಅದನ್ನು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ ಅಡುಗೆಗೆ ಮಾಡೋದಕ್ಕೆ ಅಂತ. ಇದು ಚಿಕ್ಕ ಚಿಕ್ಕ ಗಿಡ ಆಗಿರೋದ್ರಿಂದ, ಚಿಕ್ಕ ಚಿಕ್ಕ ಸೊಪ್ಪುದು ಗಿಡ ಆಗಿರೋದ್ರಿಂದ ತುಂಬ ಮಣ್ಣಿತ್ತು. ಸೊ ಹಾಗಾಗಿ ತುಂಬ ಚೆನ್ನಾಗಿ ತೊಳ್ಕೊಂಡೆ. ಈಗ ತೊಳ್ಕೊಂಡಾದಮೇಲೆ ಈ ಕಡೆ ಅಪ್ಪ ಬಿದಿರುಕಳ್ಳೆ ಸಾಂಬಾರು ಮಾಡಬೇಕಂತ ಹೇಳಿ ಅವರು ನೀಟಾಗಿ ಎಲ್ಲನೂ ಕಟ್ ಮಾಡ್ಕೊತಾ ಇದ್ದಾರೆ. ನಾಳೆ ಬಿದಿರುಕಳ್ಳೆ ಸಾಂಬಾರು ಮಾಡೋದು ನಾವು. ಇವತ್ತೇ ಕಟ್ ಮಾಡಿ ಅದನ್ನು ನೀರಿಗೆ ಉನಿ ಹಾಕಬೇಕು. ಅಂದರೆ ಒನ್ ಡೇ ಟೂ ಡೇನಾದರೂ ಆಗಬೇಕು. ಸೊ ನಾವು ಒನ್ ಡೇಗೆ ಮಾಡಬೇಕಂತ ಹೇಳಿ ಇವಾಗ ಎಲ್ಲನೂ ಕಟ್ ಮಾಡ್ತಾ ಇದ್ದಾರೆ. ಇದನ್ನು ಸಣ್ಣನಾದರೂ ಕಟ್ ಮಾಡ್ಬೋದು, ದಪ್ಪನಾದರೂ ಕಟ್ ಮಾಡ್ಬೋದು. ಬಟ್ ನಾವು ದಪ್ಪನೇ ಕಟ್ ಮಾಡ್ಕೊತಾ ಇದ್ದೀವಿ. ಇವಾಗ ನಾನು ಸೊಪ್ಪನ್ನೆಲ್ಲ ನೀಟಾಗಿ ತೊಳೆದಾಯಿತು. ಯಾಕೆಂದರೆ ನನಗೆ ಈ ಹೊಲದ ಸೊಪ್ಪು ಅಂದರೆ ತುಂಬ ಇಷ್ಟ ತಿನ್ನೋದಕ್ಕೆ. ಅದಕ್ಕೆ ಅವಾಗವಾಗ ಹೊಲದಿಂದ ಕಿತ್ತಿ ತರಿಸ್ತಿರ್ತೀವಿ. ಇಲ್ಲ ನಾನೇ ಹೋದಾಗ ಈ ಥರ ನೀಟಾಗಿ ಕಿತ್ಕೊಂಡು ಬಂದು ಅದನ್ನೆಲ್ಲ ತೊಳೆದು ಸಾಂಬಾರೇನು ಮಾಡಲ್ಲ, ಫ್ರೈ ಥರ ಮಾಡ್ಕೊತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ, ಹಸಿಮೆಣ್ಸಿಕಾಯಿ ಇದಿಷ್ಟು ಹಾಕ್ಬಿಟ್ಟು ಹುರಿದ್ಬಿಟ್ಟು ಹಾಲು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಸಾಂಬಾರು ಮಾಡೋದಕ್ಕೆ, ಅಂದರೆ ತರಕಾರಿ ಬೇಳೆ ಸಾಂಬಾರು ಮಾಡೋದಕ್ಕೆ ಎಲ್ಲ ತರಕಾರಿನೂ ಕಟ್ ಮಾಡ್ಕೊತಾ ಇದ್ದೀನಿ. ಇವತ್ತು ನಮ್ಮ ಮನೆಗೆ ನನ್ನ ಫ್ರೆಂಡ್ಸ್ ಬರ್ತಾಯಿದ್ರು. ನಾನು ಆಫೀಸ್ಗೆ ಹೋಗ್ತಿದ್ನಲ್ಲ ಆ ಫ್ರೆಂಡ್ಸು. ಸೊ ಹಾಗಾಗಿ ಅವ್ರು ಬೇಗ ಬರೋ ತನಕ ನಾನು ಅಡುಗೆ ಎಲ್ಲ ಬೇಗ ಮಾಡಬೇಕು ಅಂತ ಕಟ್ ಮಾಡ್ತಾಯಿದ್ದೀನಿ. ಬಟ್ ನಮ್ಮ ಮನೇಲಿ ಆ ಟೈಮ್ಗೆ ನೀರು ಬಿಟ್ಬಿಟ್ಟಿದ್ರು. ಸೊ ನಾ ಅಮ್ಮ ನೀರು ಹಿಡಿತಾಯಿದ್ರು, ನಾನು ತರಕಾರಿನೆಲ್ಲ ಕಟ್ ಮಾಡ್ತಾಯಿದ್ದೆ. ಈ ತರಕಾರಿನೆಲ್ಲ ಹಾಕಿ ಬೇಯಿಸ್ಬಿಟ್ಟು ಈ ತರಕಾರಿನ ಬಸ್ದು ಒಗ್ಗರಣೆ ಮಾಡಿ ಬಸ್ ಸಾಂಬಾರು ಮಾಡಬೇಕಂತ ನಾನು ಎಲ್ಲ ತರಕಾರಿನೂ ಕಟ್ ಮಾಡ್ತಾ ಇರೋದು. ಅವರೆಲ್ಲ ಬಂದರೆ ಅವ್ರ ಜೊತೆ ಮಾತಾಡೋಕ್ಕೆ ಟೈಮ್ ಸಾಲಲ್ಲ ಅಂತ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಕಟ್ ಮಾಡ್ತಿದ್ದೆ. ಈಳಿಗೆ ಮನೇಲಿ ನನಗೆ ಜಾಸ್ತಿ ತರಕಾರಿನ ಸಣ್ಣದಾಗಿ ಕಟ್ ಮಾಡೋದಕ್ಕೆ ಬರಲ್ಲ, ಹಾಗಾಗಿ ನಾನು ಚಾಕುಲಿ ಕಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆದ್ರೂ ಎಷ್ಟೇ ಬೇಗ ಕಟ್ ಮಾಡಿದ್ರೂ ಅದು ಮುಗೀತಾನೇ ಇರಲಿಲ್ಲ. ಕಾಲ್ ಮಾಡ್ಕೊಂಡು ಕೇಳ್ಕೊತಾನೆ ಇದ್ದೆ ಎಲ್ಲಿ ಬರ್ತಾ ಇದ್ದೀರಾ ಅಂತ. ಯಾಕೆಂದರೆ ಅವ್ರು ಬಂದಾಗ ನಾನು ಅವ್ರ ಜೊತೆ ಮಾತಾಡದೇ ಇದ್ದರೆ ಅವ್ರಿಗೆ ಬೇಜಾರಾಗುತ್ತೆ. ಮತ್ತು ಅವರೆಲ್ಲ ಇದೇ ಫಸ್ಟ್ ಟೈಮ್ ನಮ್ಮ ಮನೆಗೆ ಬರ್ತಾ ಇದ್ದಿದ್ದು, ಹಾಗಾಗಿ ಬೇಗ ಕೆಲಸ ಎಲ್ಲ ಮುಗಿಸೋಣ ಅಂತ ಕಟ್ ಮಾಡ್ತಾ ಇದ್ದೆ. ಮತ್ತು ಇವಾಗ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ, ಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ. ಇದು ಸೊಪ್ಪಿನ ಪಲ್ಯ, ಅದನ್ನು ನಾನು ಒಗ್ಗರಣೆ ಮಾಡಬೇಕಂತ ಹೇಳಿದ್ನಲ್ಲ ಸೊಪ್ಪು, ಅದಕ್ಕೆ ಕಟ್ ಮಾಡ್ಕೊತಾ ಇರೋದು ನಾನು. ನನಗಂತೂ ಸಖತ್ ಇಷ್ಟ ಈ ಸೊಪ್ಪನ್ನ ಈ ಥರ ಹುರಿದ್ಬಿಟ್ಟು ತಿನ್ನೋದು. ತುಂಬ ಟೇಸ್ಟಿ ಇರುತ್ತೆ, ಮತ್ತು ಹಾಗೇ ತಿನ್ಬೋದು. ಇಲ್ಲ ಅಂದರೆ ಅನ್ನಕ್ಕೆ ಕಲ್ಸ್ಕೊಂಡು ತಿಂತಿದ್ರೆ ಇನ್ನೂ ಸಖತ್ ಟೇಸ್ಟ್ ಇರುತ್ತೆ.
ಅಷ್ಟು ಸಖತ್ತಾಗಿರುತ್ತೆ ತಿಂತಾಯಿದ್ರೆ. ಮತ್ತು ಮುದ್ದೆಗೂ ತಿನ್ಬೋದು, ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಅಂದರೆ ಹಳ್ಳಿ ಹೊಲದ ಸೊಪ್ಪೇ ಬೇಕು ಅಂತಿಲ್ಲ, ತರಕಾರಿ ಸೊಪ್ಪಲ್ಲೂ ಮಾಡ್ಬೋದು. ಬಟ್ ತರಕಾರಿ ಸೊಪ್ಪಿಗಿಂತನೂ ಸಿಟಿಲಿ ಸಿಗೋ ಸೊಪ್ಪಿಗಿಂತನೂ ಈ ಸೊಪ್ಪಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಹಸಿಮೆಣ್ಸಿಕಾಯಿನ ಹಾಕೋಬೇಕು. ಅಂದರೆ ನಿಮಗೆ ಎಷ್ಟು ಖಾರ ಬೇಕು ಅಷ್ಟಕ್ಕೆ ಹಾಕೋಬೋದು. ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮೆಣ್ಸಿಕಾಯಿನ ಹಾಕೋಬೇಕು. ಬೇಗ ಆಗಬೇಕು ಅಂತ ಹೇಳಿ ಈ ಕಡೆ ತರಕಾರಿ, ಹಸಿರು ಬೇಳೆ ಇದಿಷ್ಟೂ ಬೇಯಿಸ್ಕೊತಾ ಇದ್ದೀವಿ. ಇವಾಗ ನಾನು ಅದೆಲ್ಲ ಫ್ರೈ ಮಾಡ್ಕೊಂಡಾಯಿತು. ಏಕೆಂದರೆ ನಿಮಗೆ ಇದಕ್ಕೆ ಯಾವುದೇ ರೀತಿ ಖಾರ ಹಾಕಿರಲ್ಲ ಅಂತೇಳಿ ನೀವು ಹಸಿಮೆಣ್ಸಿಕಾಯಿ ಜಾಸ್ತಿನೇ ಹಾಕ್ಕೊಳ್ಳಿ. ಇವಾಗ ನಾನು ತೊಳೆದಿರೋ ಅಷ್ಟು ಸೊಪ್ಪನ್ನ ಹಾಕಿದ್ದೀನಿ. ಅಂದರೆ ಬರೀ ಈರುಳ್ಳಿ, ಹಸಿಮೆಣ್ಸಿಕಾಯಿ ಇದಿಷ್ಟು ಮಾತ್ರ ಹಾಕಿ ಅದನ್ನು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನೀರನ್ನ ಹಾಕ್ಬಾರ್ದು, ಏಕೆಂದರೆ ಅದೇ ನೀರು ಬಿಡುತ್ತೆ. ನಾನು ಒಂದು ಲೋಟನೂ ಒಂದು ಚೂರೂ ನೀರು ಹಾಕಿಲ್ಲ. ಅದು ನೀರು ಬಿಟ್ಕೊಳ್ಳೋದ್ರಿಂದ ನಾವು ನೀರು ಹಾಕಿದ್ರೆ ಇನ್ನೂ ಒಂಥರ ನೀರು ನೀರು ಸಾಂಬಾರು ಥರ ಆಗುತ್ತೆ, ಮತ್ತು ಟೇಸ್ಟೂ ಬರೋದಿಲ್ಲ. ಹಾಗಾಗಿ ನೀರನ್ನ ಹಾಕ್ಬಾರ್ದು. ಇವಾಗ ನಾನು ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೋಬೇಕು. ಅಂದರೆ ಅದು ಪೂರ್ತಿ ಬೆಂದಮೇಲೆ ಹಾಕಿದ್ರೆ ಉಪ್ಪೆಲ್ಲ ಒಂದೇ ಕಡೆ ಇರು ಇರುತ್ತೆ. ಹಾಗಾಗಿ ಈ ಥರ ಸ್ವಲ್ಪ ಬೇಯ್ತಾ ಇದ್ದಂಗೆ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮ್ಮನೇಲಿ ಖಾರ ಜಾಸ್ತಿ ತಿನ್ನೋದ್ರಿಂದ ನಾನು ಖಾರದ ಪುಡಿನೂ ಹಾಕೊತಾ ಇದ್ದೀನಿ. ಯಾಕೆಂದರೆ ಖಾರ ಇಲ್ಲದೆ ಹೋದರೆ ಅವ್ರು ಊಟನೇ ಮಾಡಲ್ಲ, ಬೇಡ ಅಂತೇಳಿ. ಅಷ್ಟು ಸೊಪ್ಪಿದ್ದಿದ್ದು ಇಷ್ಟು ಸ್ವಲ್ಪ ಆಗುತ್ತೆ, ಯಾಕೆಂದರೆ ನಾವು ಬೇಯಿಸ್ತಾ ಬೇಯಿಸ್ತಾ ಅದು ಫುಲ್ ಎಲ್ಲ ಬೆಂದಮೇಲೆ ಇಷ್ಟೇ ಸಿಗೋದು. ಮತ್ತು ಇದ್ರ ಜೊತೆಗೆ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಟೇಸ್ಟ್ ಇರುತ್ತೆ ಅಂತ. ಈ ಕಡೆ ಕಾಯಿ ಹಾಲಿಗೆ ಹಾಲಿಗೆ ಬೆಲ್ಲ ಇಟ್ಟಿದ್ದೀನಿ ನೀರಿಗೆ. ಸೊ ನಾನು ಇಷ್ಟೇ ಇಷ್ಟೇ ಅಡುಗೆ ಮಾಡೋಕ್ಕೆ ಹೋಗಿದ್ದು, ಅದೆಲ್ಲ ಅಮ್ಮನೇ ಮಾಡಿಕೊಂಡ್ರು ಮುಂದಕ್ಕೆ. ಈಗ ನನ್ನ ಫ್ರೆಂಡ್ಸ್ ಎಲ್ಲ ಬಂದರು. ಸೊ ಇವ್ರು ಬಂದಿದ್ದು ನಮ್ಮ ಮನೆಗೆ ಎಂಟೂವರೆ ಆಗಿತ್ತು. ಅಲ್ಲಿ ಆಫೀಸ್ ಬಿಡೋದು ಆರು ಗಂಟೆ. ಸೊ ಅಲ್ಲಿಂದ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಸ್ಟ್ಯಾಂಡಿಂದ ಬಸ್ ಹತ್ಕೊಂಡು ಬರೋದು ಲೇಟಾಗಿತ್ತು. ಇವಳು ನನ್ನ ಫ್ರೆಂಡ್ ರಮ್ಯಾ ಅಂತೇಳಿ. ಇವಳು ನಾನು ಇಬ್ಬರು ಪಿ ಯು ಸಿಯಿಂದನೂ friend, degree P U C ಮತ್ತು ಕೆಲ್ಸಕ್ಕೆ ಸೇರಿದ್ದು ಇಬ್ಬರು ಒಟ್ಟಿಗೆ ಒಂದೇ ಕಡೆ ಮಾಡಿದ್ದು. ನಾನು ಮದುವೆ ಆದಮೇಲೆ ರಿಸೈನ್ ಮಾಡಿಬಿಟ್ಟೆ. ಸೊ ಅವಳು ಬಂದಿದ್ಲು, ಅವಳು ಇದೇ ಫಸ್ಟು ನಮ್ಮ ಮನೆಗೆ ಬಂದಿದ್ದು. ಮತ್ತು ಇವಳು ನಿರ್ಮಲಾ ಅಂತೇಳಿ, ಇದು ಸೌಂದರ್ಯ. ಇವರಿಬ್ರು ಸೇಮ್ ನನ್ನ ಏಜೇನೆ. ಸೌಂದರ್ಯ ನನಗಿಂತ ಒಂದು ವರ್ಷ ಚಿಕ್ಕವಳು. ಸೊ ಇವರು ಇಷ್ಟು ಜನನೂ ನನ್ನ ಫ್ರೆಂಡ್ ಬಂದಿದ್ದರು. ಇನ್ನೂ ಮೂರು ಜನ ಬರಬೇಕಿತ್ತು. ಸೊ ಅವ್ರ ಮನೇಲಿ ಏನೇನೋ ಪ್ರಾಬ್ಲಮ್ ಅಂತ ಹೇಳಿ ಅವ್ರು ಯಾರೂ ಬಂದಿರಲಿಲ್ಲ, ಇವ್ರು ಮೂರು ಜನ ಅಷ್ಟೇ ಬಂದಿದ್ದು. ಅಮ್ಮ ಇವಾಗ ಪಲ್ಯನೂ ಮಾಡಿ ಕಾಯಿ ಹಾಲನ್ನು ಮಾಡ್ತಾಯಿದ್ದಾರೆ. ಮತ್ತು ಪಲ್ಯಕ್ಕೆ ಆ ಕಡೆ ಒಗ್ಗರಣೆ ಮಾಡಿಕೊಂಡು ಈ ಕಡೆ ಬಸ್ಸಾಂಬಾರು ರೆಡಿ ಮಾಡ್ಕೊಂಡಿದ್ರು. ಆವಾಗವಾಗ ಹೋಗಿ ಹೋಗಿ ನೋಡ್ಕೊತ ಇದ್ದೆ, ಏನಾದರೂ ಕೆಲಸ ಇದೆಯಾ ಇದೆಯಾ ಅಂತ ಹೇಳ್ಬಿಟ್ಟು. ಏಕೆಂದರೆ ಎಲ್ಲ ಅಡುಗೆನೂ ಒಬ್ರ ಕೈಲೇ ಮಾಡೋದಕ್ಕಾಗಲ್ಲ. ಹಾಗಾಗಿ ನಾನು ಅವ್ರು ಬರೋಕ್ಕೂ ಮುಂಚೆನೇ ಬೇಗ ಬೇಗ ಎಲ್ಲನೂ ಕಟ್ ಮಾಡಿ ಎಲ್ಲನೂ ಕಾಯಿ ಎಲ್ಲ ತುರಿದು ಕೊಟ್ಬಿಟ್ಟಿದ್ದೆ.
ಮತ್ತು ಇವಾಗೆಲ್ಲ ಬಂದರು, ಇವರೆಲ್ಲ ಇಲ್ಲಿರೋರೇನೆ, ಅವ್ರು ಮೂರು ಜನನೂ ನೋಡೋದಕ್ಕೆ ಅಂತ ಬಂದಿದ್ದರು. ಇದು ಶಾವಿಗೆಗೆ ಮುದ್ದೆ ತೆಗಿತಾ ಇರೋದು. ಅಂದರೆ ಇದಕ್ಕೆ ಬರೀ ಅಕ್ಕಿ ಹಸಿಟ್ಟು ಮಾತ್ರ ಹಾಕಿರ್ತಾರೆ. ಇದನ್ನು ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ ಯಾವಾಗ ಮಾಡೋದಂದರೆ ಗೌರಿ ಗಣೇಶ ಹಬ್ಬ ಮತ್ತು ಮಾರ್ಲಮಿ ಪಕ್ಷ ಅಂತ ಹೇಳ್ತಾರಲ್ಲ, ಆವಾಗ ಮಾತ್ರ. ನಮಗೆ ಬೇಕು ಅಂದರೆ ಮಧ್ಯ ಮಧ್ಯನೂ ಮಾಡಿ ತಿನ್ಬೋದು. ಬಟ್ ಇದು ತುಂಬ ಜನಕ್ಕೆ ಫೇವ್ರೇಟ್ ಆಗಿರುತ್ತೆ. ಮತ್ತು ನನಗೂ ಕೂಡ ಇದು ಇಷ್ಟ. ಈ ಥರ ಹಿಟ್ಟನ್ನ ಮಾಡಿ ನಾವು ಯಾವ ಥರ ಮುದ್ದೆ ಮಾಡ್ತೀವಿ ಅದೇ ಥರ ಮುದ್ದೆ ಮಾಡಿ, ಅಂದರೆ ತುಂಬ ಗಟ್ಟಿ ಮಾಡಬಾರ್ದು. ಈ ಥರ ಕೆಳಗಡೆ ಮೇಲ್ಗಡೆಯಿಂದ ಅಮ್ಕಿದ್ರೆ ಕೆಳಗಡೆಯಿಂದ ಈ ಥರ ಶಾವಿಗೆ ರೀತಿ ಬರುತ್ತೆ ಬಿಸಿ ಬಿಸಿಯಾಗಿ. ಸೊ ತುಂಬ ಚೆನ್ನಾಗಿರುತ್ತೆ. ಇದನ್ನು ಆಲ್ಮೋಸ್ಟ್ ಎಲ್ಲ ಇಷ್ಟಪಡೋದ್ರಿಂದ ಅವಾಗವಾಗ ಮಾಡ್ಕೊಂಡು ತಿಂತಾರೆ ಕೆಲವ್ರ ಮನೇಲಿ. ನಮ್ಮ ಮನೆಗಳಲ್ಲೂ ಆಲ್ಮೋಸ್ಟ್ ಒಂದೊಂದು ಸಲನಾದರೂ ಮಾಡಿರ್ತೀವಿ, ಹಬ್ಬಗಳು ಬಿಟ್ಟು ಸಪ್ರೇಟ್ ಡೇಸಲ್ಲೂ ಮಾಡಿರ್ತೀವಿ. ಇದನ್ನು ನಾನೇ ಒತ್ತಬೇಕಂತ ಹೇಳ್ಬಿಟ್ಟು ಒತ್ತುತ್ತಾ ಇದ್ದಿದ್ದು, ಯಾಕೆಂದರೆ ನಾನು ಚಿಕ್ಕವಳಿದ್ದಾಗ ಇದು ತುಂಬ ಬಿಸಿ ಆಗಿ ಗಟ್ಟಿ ಇದ್ದರೆ ಒತ್ತೋದಕ್ಕಾಗಲ್ಲ. ಇವಾಗ ನಾನು ಒತ್ತುತ್ತಾ ಇರೋದು. ನಮ್ಮ ಮನೆಗಳಲ್ಲಿ ಇದೇ ಥರ ಇತ್ತು, ಬಟ್ ಇವಾಗ ಈ ಥರ ಇಲ್ಲ, ಚಿಕ್ಕದಿರೋದು. ನಮ್ಮ ಕಡೆ ಇದು ಗೌರಿ ಹಬ್ಬಕ್ಕೆ ಸ್ಪೆಷಲು. ನಿಮ್ಮ ಕಡೆ ಏನು ಸ್ಪೆಷಲ್ ಅಂತ ಕಮೆಂಟ್ ಮಾಡಿ. ಮತ್ತು ಇವಾಗ ಅಡುಗೆ ಎಲ್ಲ ಮಾಡಾಗಿತ್ತು. ಸೊ ಮಾಡಾದಮೇಲೆ ನಾವು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ನಾವು ಇವತ್ತು ಅನ್ನ, ಸಾಂಬಾರು, ಬಸ್ಸಾಂಬಾರು, ಮತ್ತು ತರಕಾರಿ ಪಲ್ಯ, ಸೊಪ್ಪಿನ ಪಲ್ಯ ಮಾಡಿದ್ವಿ. ಜೊತೆಗೆ ಕಾಯಿ ಹಾಲು ಶಾವಿಗೆನೂ ಮಾಡಿದ್ವಿ. ಎಲ್ಲ ಬರ್ತಾರೆ ಅಂತೇಳಿ ಇವಾಗೆಲ್ಲ ಊಟ ಆದಮೇಲೆ ವಾಕ್ ಮಾಡ್ತಾಯಿದ್ವಿ. ಅವಾಗವಾಗ ಮೆಸೇಜ್ ಮಾಡಿಕೊಂಡ್ರು ಉಳಿದೇ ಇರೋ ಮಾತುಗಳು ಎಷ್ಟೇ ಮಾತಾಡಿದ್ರು ಮಾತೇ ಮುಗಿಯೋದಿಲ್ಲ ನಮ್ಮದು, ಅಷ್ಟು ಮಾತಿರುತ್ತೆ. ಸೊ ಇವಾಗ ನಾವು ಊಟ ಎಲ್ಲ ಮಾಡಿ ವಾಕೆಲ್ಲ ಮಾಡಿ ಮಲ್ಕೊಂಡ್ವಿ. ಇದಾಗಿತ್ತು ನನ್ನ ಈವ್ನಿಂಗ್ ವ್ಲಾಗ್. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರೆಲ್ಲ ಸಬ್‌ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್‌ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಯಾಕೆಂದರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೂ ನೋಟಿಫಿಕೇಷನ್ ಬರುತ್ತೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.